ಶಾಸಕರಾಗಿರುವಂಥ ಪ್ರಭು ಚೌಹಾಣ್ ಅವರು ಏನಪ್ಪ ಅಂದರೆ ಇವತ್ತಿನ ದಿನ ವೇದಿಕೆ ಮೇಲೆ ಅಪ್ಪ ಅಂತಂದರೆ ಅವರು ಒಂದು ವಿರುದ್ಧವಾದ ಭಗವಂತ ಖೂಬಾನವರ ವಿರುದ್ಧವಾಗಿ ಸತತವಾಗಿ ನಮಗೆ ಏನಪ್ಪ ಅಂದರೆ 10 ವರ್ಷದಿಂದ ಅನ್ಯಾಯವಾಗ್ತಾ ಬಂದಿದೆ. ಹಾಗಾಗಿ ಈ ಬಾರಿ ಸೂಕ್ತವಾದಂಥ ಅಭ್ಯರ್ಥಿಗೆ ತಾವು ಏನಪ್ಪ ಅಂದರೆ ಲೋಕಸಭೆ ಟಿಕೆಟನ್ನು ನೀಡಬೇಕು ಅಂತೇಳಿ ವೇದಿಕೆ ಮೇಲೆ ಮಾತನಾಡಿ ನಂತರವಾಗಿ BY ವಿಜೇಂದ್ರ ಅವನವರ ಏನಪ್ಪ ಅಂದರೆ ಕಾಲಿಗೆ ಸಾಷ್ಟಾಂಗ ನಮಸ್ಕಾರ ಮಾಡೋದ್ರ ಮೂಲಕವಾಗಿ ಮತ್ತೆ ಈ ಬಾರಿ ಹೊಸದಾಗಿ ಮೆಲುಕನ್ನು ಹಾಕಿದ್ದಾರೆ. ಹಾಗಾದರೆ ಏನಾಗಿದೆ ಅನ್ನೋದನ್ನು ಬನ್ನಿ ನೋಡ್ಕೊಂಡು ಬರೋಣ.
पूरा कार्यकर्ताओं का जवाबदारी, पूरा कार्यकर्ता है ना, कार्यकर्ता है ना, पूरे कार्यकर्ताओं का है। अच्छा कैंडिडेट दे दो, आपके हाथ में टिकट की अथॉरिटी, इधर का विकास करेंगे। मैं कार्यकर्ताओं के ओर से, जिला के ओर से आपको वंदन करता हूँ, हाथ जोड़ता हूँ, आपका काम करता हूँ। अच्छा कैंडिडेट, अच्छा कैंडिडेट।
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.